ಭಾಳ ಚೆನ್ನಾಗಿದೆ. ಸಸ್ಪೆನ್ಸ್ ಸಸ್ಪೆನ್ಸ್ ಮೂವಿ ಭಾಳ ಚೆನ್ನಾಗಿದೆ. ಆ, ಅಲ್ಲಲ್ಲ, ಒಂದು ಮೆಸೇಜ್ ಇದೆ ಸೊಸೈಟಿಗೆ. ಮತ್ತು ಸಸ್ಪೆನ್ಸ್ ಗೊತ್ತೇ ಗೊತ್ತೇ ಆಗೋದಿಲ್ಲ up to up to end. Story telling ಮತ್ತು ಸಿಮ್ಡೋ ಸಿನಿಮಾಟೋಗ್ರಫಿ ತುಂಬ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ. Thank you.
Sir, cinema ಒಂದು ಹೆಣ್ಣಿನ ಬಗ್ಗೆ ತೆಗ್ದಿದ್ದಾರೆ. ಭ್ರೂಣ ಹತ್ಯದ ಬಗ್ಗೆ ಯಾರು ತೆಗ್ದಿರ್ಲಿಲ್ಲ. ಇಂಥ ಸಿನಿಮಾ ಬಂದು ಹೆಣ್ಮಕ್ಳು ನೋಡಬೇಕು. ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ ಸರ್. ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಟ್ಟವ್ರೆ. ಭ್ರೂಣ ಹತ್ಯದ ಬಗ್ಗೆ ಒಂದು ಹೆಣ್ಮಕ್ಳು ಬಂದು ನೋಡೋ ಸ್ಟೋರಿ. ಬಂದು ಎಲ್ಲರೂ ನೋಡಿ ಅಂತ ದಯವಿಟ್ಟು ಕೇಳ್ಕೊಂಡ್ರೆ. ಸೂಪರ್ ಆಗಿದೆ. ಕನ್ನಡ ಚಿತ್ರರಂಗ ಬಂದು ನೋಡಿ.
ಮಾಡಿದ್ದಾರೆ. ಲಾಸ್ಟ್ ಅಂತೂ ತುಂಬಾ ಹಿಟ್ಟಾಗಿ ಮಾಡಿದ್ದಾರೆ ಸರ್. ನಮಸ್ತೆ. ತುಂಬಾ ಚೆನ್ನಾಗಿದೆ. ಒಂದು ಭ್ರೂಣ ಹತ್ಯೆ ಮಾಡೋರ್ಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಸಮಾಜದಲ್ಲಿ ಈ ತರ ಭ್ರೂಣ ಹತ್ಯೆ ಮಾಡೋರ್ಗೆ ಒಳ್ಳೆ ಶಿಕ್ಷೆ ಕೊಡೋ ರೀತಿಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ಸರ್, ಆದಿತ್ಯ ಅವರು ಪೊಲೀಸ್ ಡ್ರೆಸ್ ಅಲ್ಲಿ ತುಂಬಾ ಖಡಕ್ ಆಗಿ ಕಾಣಿಸ್ತಾ ಇದ್ದಾರೆ. ಎಸ್ಪೆಷಲಿ ಖಡಕ್ ಆಗಿ ಮಾತಾಡ್ತಾ ಇದ್ದಾರೆ. ತುಂಬಾ ಎಸ್ಪೆಷಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್ ಸಿನಿಮಾ.
ಸೂಪರ್ ಮೂವಿ. ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡಬೇಕು. ಏನು ಈ ಮೂವಿಯಲ್ಲಿ ಏನು ಸಂದೇಶ ಇದೆ ಅಂದರೆ, ನಮಗೆ ಜನ್ಮ ಕೊಟ್ಟವಳು, ನಮಗಾಗಿ ಜನ್ಮ ಪಡೆದವಳು, ನಮ್ಮಿಂದ ಜನ್ಮ ಪ ಜನ್ಮ ಜನ್ಮ ಕೊಟ್ಟವಳು ಅಂತ ಒಂದು ಒಳ್ಳೆ ಸಂದೇಶ ಇದೆ. ಈ ಮೂವಿಯಲ್ಲಿ ಏನಿದೆ ಅಂದರೆ, ಒಂದು ಹೆಣ್ಣನ್ನು ಭ್ರೂಣ ಹತ್ಯೆ ಮಾಡಬಾರ್ದು, ಹೆಣ್ಣನ್ನು ಬಳಸಬೇಕು, ಹೆಣ್ಣನ್ನು ಅವ್ರನ್ನ ಒಳ್ಳೆ ಗೌರವದಿಂದ ನೋಡಬೇಕಂತ ಒಂದು ಸಂದೇಶ ನೀಡಿದೆ. Super movie.
ಚೆನ್ನಾಗಿತ್ತು ಸರ್. ಭ್ರೂಣ ಹತ್ಯೆ ಬಗ್ಗೆ ಇಡೀ ಜಗತ್ತಿಗೆ ಚೆನ್ನಾಗಿ ಮೆಸೇಜ್ ಕೊಟ್ಟಿದ್ದಾರೆ. ಈ ಫಿಲಿಮಿಂದಾಗಿ ಆ ಥರ ಏನಾದರೂ ಮಾಡ್ತಾ ಇರೋರು ಇದನ್ನ ನೋಡಿ ಯಾವುದು ಕ್ರಮ ಮಾಡಬಾರ್ದು ಅಂತ ಕೇಳಿ.
ಆ ಹೆಣ್ಮಕ್ಳನ್ನ ಭ್ರೂಣ ಹತ್ಯೆ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಇದು ತೋರಿಸಿದ್ದಾರೆ. ಇದರಿಂದ ಏನಾಗುತ್ತೆ ನಮಗೆ, ನಾವು ನೆಕ್ಸ್ಟು ಹೆಣ್ಮಕ್ಳನ್ನ ಉಳಿಸ್ಕೋಬೇಕು, ಮತ್ತೆ ಅಬಾರ್ಷನ್ ಎಲ್ಲ ಮಾಡಬಾರ್ದು, ಮಾಡಿದ್ರೆ ಏನಾಗತ್ತೆ ಅನ್ನೋದ್ರ ಬಗ್ಗೆ ಕೊಟ್ಟಿದ್ದಾರೆ. ಎಸ್ಪೆಷಲಿ ಹೆಣ್ಮಕ್ಳು ನೋಡ್ಬೇಕು ಈ ಪಿಕ್ಚರ್ನ. ತುಂಬಾ ಚೆನ್ನಾಗಿದೆ, ಖುಷಿ ಆಯ್ತು. ಓಕೆ.
ಆ, ತುಂಬಾ ಚೆನ್ನಾಗಿತ್ತು. ಅದೇ ಹೆಣ್ಮಕ್ಳು ಭ್ರೂಣ ಹತ್ಯೆ ಮಾಡಬಾರ್ದು ಅಂತ ಅನ್ನೋದ್ರ ಬಗ್ಗೆ ತೋರಿಸಿದ್ದಾರೆ. ಅದು ತುಂಬಾ ಇಷ್ಟ ಆಯ್ತು. ಯಾಕೆಂದ್ರೆ ಈಗಿನ ಕಾಲದಲ್ಲಿ ಮದ್ವೆ ಮಾಡ್ಬೇಕು ಅಂತಂದ್ರೆ ಎಷ್ಟು ಕಷ್ಟ ಇದೆ, ಏನಿದೆ ಅಂತ ಅನ್ನೋದ್ರ ಬಗ್ಗೆ ತುಂಬಾ ಕಷ್ಟ ಇದೆ. ಅದಕ್ಕೆ ಅದೇ ತರಾನೇ ಕೂಡ ಹೆಣ್ಮಕ್ಳನ್ನ ನಾವು ಕಡಿಮೆ ಮಾಡ್ಬಿಟ್ವಿ ಅಂತಂದ್ರೆ ಮುಂದೆ ಗಂಡಿಗೆ ಹೆಣ್ಣೆ ಸಿಗ್ಲಾರ್ದಂತ ಪರಿಸ್ಥಿತಿ ಬರುತ್ತೆ. ಅದಕ್ಕೆ ಇದು ಒಂದು ಗಂಡಿಗೆ ಒಂದು ಆ, ಮಾದರಿಯಾಗಿರ್ಬೇಕು. ಅವ್ರು ಹೆಣ್ಮಕ್ಳನ್ನ ಚೆನ್ನಾಗಿ ನೋಡ್ಕೊಳ್ಬೇಕು. ಅವ್ರ ಮಗಳೇ ಆಗಿರ್ಲಿ, ತಾಯಿನೇ ಆಗಿರ್ಲಿ, ಹೆಂಡತಿನೇ ಆಗಿರ್ಲಿ, ಅಕ್ಕ ತಂಗಿಯರೇ ಆಗಿರ್ಲಿ, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ಬೇಕು. ಇದರಿಂದ ನಮ್ಮ ದೇಶದಲ್ಲಿ ಹೆಣ್ಣಿನ ಭ್ರೂಣ ಹತ್ಯೆ ಸ್ಟಾಪ್ ಆಗುತ್ತೆ ಈ ಫಿಲ್ಮ್ ಇಂದ ಅಂತ ಅನ್ಕೊಳ್ತಾ ಇದ್ದೀನಿ. ಆಲ್ the best ಎಲ್ಲರಿಗೂ ಕೂಡ.
ಆ, ಮುಖ್ಯವಾಗಿ ನಾನು ನಮ್ಮ ನಿರ್ದೇಶಕರು ಕಿಶೋರ್ ಮೇಗಳಮನೆ ಅವ್ರನ್ನ ಅವರಿಗೆ ಈ ಅಭಿನಂದನೆ ಸಲ್ಸೋಕ್ ಇಷ್ಟಪಡ್ತೀನಿ. Because ಅವ್ರು ಈ ಪಾತ್ರನ ಹೀಗೆ ಬರ್ದು ಮತ್ತೆ ಇಡೀ ಸಿನಿಮಾ ಈ ತರ ಬರ್ಬೇಕು ಅಂತ ಅವರು ಕನ್ಸ್ ಕಟ್ಟಿದ್ರು. ಅದ್ರ ಜೊತೆಗೆ ನಮ್ಮ D O P Uday Leela sir, ಆಮೇಲೆ ಸಾಧು ಸರ್ ಮ್ಯೂಸಿಕ್ ಸುಮಾರು ವರ್ಷಗಳ ನಂತರ ಬಂದಿರೋದು. ಆ ಡೆಡ್ಲಿ ಸೋಮ ಆದ್ಮೇಲೆ ಆದಿತ್ಯ ಅವರು ಮತ್ತೆ ಆ, ಸಾಧು ಸರ್ ಕಾಂಬಿನೇಷನ್ ಇದು kangaroo ಸಿನಿಮಾ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ಪ್ಲೀಸ್ ಬೇಗ ಬೇಗ ಒಂದು ಸಿನಿಮಾ ನೋಡಿ. ಆ, ಈ- ಈ ಈ ಒಂದು ಪ್ರಯತ್ನ ಗೆದ್ರೆ ನಮಗೆ ಇನ್ನೊಂದಷ್ಟು ಒಳ್ಳೆ ಪ್ರಯತ್ನಗಳನ್ನ ಮಾಡಕ್ಕೆ ಸಾಧ್ಯ ಆಗುತ್ತೆ. ಪ್ಲೀಸ್ ಮೀಡಿಯಾದವ್ರು ಎಲ್ರಿಗೂ ನನ್ನ ರಿಕ್ವೆಸ್ಟ್, ಇಷ್ಟ ಆಯ್ತು ಅಂದ್ರೆ ಜಾಸ್ತಿ ಪಾಸಿಟಿವ್ ಆಗಿ ಇದನ್ನ ಪ್ರಮೋಟ್ ಮಾಡಿ. ನಿಜವಾಗ್ಲೂ ನಮ್ಮೆಲ್ರಿಗೂ ಅಂದ್ರೆ ಒಂದು ಒಳ್ಳೆ ಕನ್ನಡ ಸಿನಿಮಾಕ್ಕೆ ಬೆಂಬಲ ಸಿಗತ್ತೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ತಗೊಳ್ಳಿ ತಗೊಳ್ಳಿ, thank you.